ಇಲ್ಲಿ ಅದೆಷ್ಟೋ ಸ್ವಾತಂತ್ರ್ಯ ಹೋರಾಟಗಾರರನ್ನ ಇದೇ ಬ್ರಿಟಿಷ್ ರಕ್ಕಸರು ಧರ ಧರನೆ ಎಳೆದು ತಂದ ಇತಿಹಾಸ ಇರುವಂತಹ ಜೈಲು. ಸರ್, ಈಗ ಇದೆಲ್ಲ ಏನು ಹಿರಿಯ ಕೈದಿಗಳ ಸಮಾಧಿನ ಏನಿದು?
<laughs> ಖಂಡಿತ ಅಲ್ಲ, ಇದು ನೋಡಿದ್ರೆ ಅದೇ ಥರ ಕಾಣಿಸುತ್ತೆ. ಇದು ನೋಡಿ, ಈ ಬೆಡ್ ಇದೆಯಲ್ಲ, ಇದು ಮಲಗುವಂಥ ಜಾಗ.
ಹ್ಮ್
ಈ ಒಂದು ಜಾಗದಲ್ಲಿ ಗಲ್ಲು ಶಿಕ್ಷೆಗೆ ಆಗ್ತಾಯಿದ್ರು.
ಹ್ಮ್ ಹ್ಮ್
ಆಗಿನ ಕಬ್ಬಿಣದ ಏನು ಹ್ಯಾಂಗ್ ಮಾಡೋಂಥ ಜಾಗ ಇದೆ, ಇವತ್ತಿಗೂ ಕೂಡ ಒಂದು ಚೂರು ಕೂಡ ಡ್ಯಾಮೇಜ್ ಆಗಿಲ್ಲ ಅದು.
ಹ್ಮ್ ಅತ್ಯಂತ ಭದ್ರತೆ, ಹೈ ಸೆಕ್ಯೂರಿಟಿ ಸೆಲ್ಲು.
18ರ ವಿಶೇಷತೆಯೇ ಈ ಏನು LK ಅಡ್ವಾಣಿಜಿಯವರು ಆಗಿನ ಎಮರ್ಜೆನ್ಸಿ ಟೈಮ್ನಲ್ಲಿ ಜೈಲಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಆ ಒಂದು ಸೆಲ್ಲು 95ರಲ್ಲಿ ಅವರು ನಮ್ಮ ಬೆಂಗಳೂರು ಕೇಂದ್ರ ಕಾರಾಗೃಹಕ್ಕೆ ಬಂದಾಗ
ಸಾದಾ ಸೀದವಾದಂತಹ ಒಂದು ಸೆಲ್ ಅಲ್ಲ ಇದು, ಅತ್ಯಂತ ಭದ್ರತೆ, ಹೈ ಸೆಕ್ಯೂರಿಟಿ ಸೆಲ್ಲು. ಇಲ್ಲಿ ಯಾರೆಲ್ಲ ಇದ್ರು ಅನ್ನುವಂತಹದನ್ನ ಸದಾನಂದ ಸರ್ ಹೇಳ್ತಾರೆ. ಈ ಸೆಲ್ ಒಳಗೆ ಅಥವಾ ಈ ಗೋಡೆ ಅಥವಾ ಈ ರಾಡ್ಗಳಿಗೆ ಏನಾದ್ರೂ ಕಿವಿ ಇರ್ತಾ ಇದ್ದಿದ್ರೆ ಆಗಿನ ಏನು ಸ್ವಾತಂತ್ರ್ಯ ಹೋರಾಟಗಾರ ಅರ್ಥ ನಿನಾದ ಅಥವಾ ಆ ಕಥೆಗಳನ್ನ ಇವತ್ತಿದು ಹೇಳ್ತಾ ಇತ್ತೇನೋ. ಅದರ ಒಂದು ಇಂಟ್ರೆಸ್ಟಿಂಗ್ ಆದಂತಹ ವಿಚಾರ ಇದೆ. ಇಲ್ಲಿ ಯಾರೆಲ್ಲ ಇದ್ರು, ಬಿಜೆಪಿಯ ರಾಷ್ಟ್ರ ಮಟ್ಟದ ನಾಯಕರೆಲ್ಲ ಇಲ್ಲಿ ಇದ್ರಂತೆ. ಸೊ ಯಾರೆಲ್ಲ ಆ ನಾಯಕರು ಅನ್ನುವಂಥದ್ದನ್ನ ಸದಾನಂದ ಸರ್ ಹೇಳ್ತಾ ಹೋಗ್ತಾರೆ. ಸೊ ಬನ್ನಿ ಸರ್.
ಬನ್ನಿ. ಈ ಒಂದು ಹೈ ಸೆಕ್ಯೂರಿಟಿ ಸೆಲ್ ಏನಪ್ಪ ಅಂದರೆ, ಸಾಮಾನ್ಯವಾಗಿ ಇಲ್ಲಿ ಲೋಕಲ್ಲು ಕೈದಿಗಳು ಇರ್ತಿರ್ಲಿಲ್ಲ. ಇಲ್ಲಿ VVIPಗಳು ಏನು 1975ರಲ್ಲಿ ಎಮರ್ಜೆನ್ಸಿ ಇಂದಿರಾ ಗಾಂಧಿಯವರು ಏರಿದ ಸಂದರ್ಭದಲ್ಲಿ ಟೌನ್ ಹಾಲ್ ಬಳಿ ಏನು ವಾಜಪೇಯಿ ಅವರಿರ್ಬೋದು, LK Advani ಅವರಿರ್ಬೋದು, ದೇವೇಗೌಡರು, ಅನೇಕ ಹೋರಾಟಗಾರರು, ಹಿರಿಯ ಸ್ವತಂತ್ರ ಹೋರಾಟಗಾರರಿಂದ ಹಿಡಿದು ಯಾರು ಅಲ್ಲಿ ಇದ್ದರು ಅವ್ರನ್ನೆಲ್ಲ ಎತ್ಕೊಂಬಂದು ಈ ಒಂದು ಸೆಲ್ನಲ್ಲಿ ಹಾಕ್ತಾರೆ. ಇದು ಒಂದೊಂದು ಸೆಲ್ಲಲ್ಲೂ ಒಂದೊಂದು ನೋಡಿ ಈ ರೀತಿಯಾಗಿ ಕೈದಿಗಳು ಮಲಗೋದಾಗಲಿ, ಸ್ವಲ್ಪ ಇದು ನೋಡಿ ಯಾವ ರೀತಿ ಒಂದು ಇದನ್ನು ಒಂದು ಮೆಮೊರಿಗೋಸ್ಕರ ಒಂದು ಇದು ಮಾಡಿಟ್ಟು.
ಅಲ್ಲ ಸರ್, ಇದು ರಾಷ್ಟ್ರ ಮಟ್ಟದ ನಾಯಕರುಗಳೆಲ್ಲ ಇಲ್ಲಿ ಇದ್ರು ಅಂತ ಹೇಳುತ್ತೆ. ಅಂದ್ರೆ ಯಾರೆಲ್ಲ ಇದ್ದಿರ್ಬೋದು ಸರ್ ಈ ಜೈಲಲ್ಲಿ?
ಈ ಸೆಲ್ನಲ್ಲಿ ಮಾಜಿ ಪ್ರಧಾನಿ LK ಅಡ್ವಾಣಿಯವರು, ರಾಷ್ಟ್ರಮಟ್ಟದ ನಾಯಕರಾದಂಥ LK ಅಡ್ವಾಣಿಯವರು ಮತ್ತು ವಾಜಪೇಯಿ ಅವರು ಪ್ರಧಾನಿಗಳಾದಂಥ, ಮತ್ತು ನಮ್ಮ ದೇವೇಗೌಡರು, ನಮ್ಮ ನಾಡಿನ ಹಿರಿಮೆ ಪ್ರಧಾನಿ, ಅವರು ಕೂಡ ಇದೇ ಜೈಲಲ್ಲಿದ್ದರು.
ಅವ್ರು ಮಲಗಿದ್ರು ಇಲ್ಲಿ
ಅಂದರೆ ಅವರೇನು ಬೇರೆ ಅಪರಾಧ ಮಾಡಿಲ್ಲ, ಹೋರಾಟ ದೇಶಕ್ಕೋಸ್ಕರ ಅಂಥ ಹೋರಾಟಗಾರರು.
ಹತ್ತಿಕ್ಕೋದಿಕ್ಕೆ ಅವ್ರನ್ನ.
ಈ ಒಂದು ಚಿಕ್ಕ ಜೈಲಿನಲ್ಲಿ ನೋಡಿ, ಆ ಬಾತ್ರೂಮ್ ಕಾಣಿಸುತ್ತಾ ಇಲ್ಲಿ, ಆವತ್ತಿನ ಕಮೋಡ್ಗಳು ಹೆಂಗಿದೆ ನೋಡಿ.
ಓ ಇದು ಸಾಮಾನ್ಯ ಟಾಯ್ಲೆಟ್ ಇದು.
ಇಷ್ಟೇ ಸಾಮಾನ್ಯ ಟಾಯ್ಲೆಟು. ಮತ್ತು ಅವ್ರ ಗಾಳಿ ಬೆಳಕು ಬರೋಂಥ ಜಾಗಗಳು ನೋಡಿ, ಇಷ್ಟೇ ಅವ್ರಿಗೆ ಗಾಳಿ ಬೆಳಕು.
ಅಲ್ಲ, ಗಾಳಿ ಬೆಳಕು ಬರೋದಕ್ಕೆ ಇಷ್ಟೇ, ಈ ಹೋಲ್ಗಳು ಮಾತ್ರ ಗಾಳಿ ಬೆಳಕು ಬರೋದಕ್ಕೆ.
ಮತ್ತು ಅವರು ಸ್ನಾನ ಇಲ್ಲೇ, ಒಂದೇ ಇದರಲ್ಲಿ ಸ್ನಾನ ಮತ್ತು ಟಾಯ್ಲೆಟು, ಊಟ ಎಲ್ಲ ಇದೆ ಒಂದೇ. ಇಷ್ಟು ಒಂದು 10 by 10 ಕೂಡ ಇಲ್ಲ ನೋಡಿ.
ಅಲ್ಲ, ಒಬ್ರಿಗೆ ಕೊಡಲಾಗ್ತಾ ಇತ್ತು ಇದು ಇಷ್ಟು ಒಬ್ರಿಗೆ ಅಂದ್ರೆ ಅವರಿಗೆ ಎಲ್ಲವೂ ಕೂಡ ಅಧಿಕಾರಿ ಕಾಣ್ತಾ ಇತ್ತು ಅವ್ರು ಸ್ನಾನ ಮಾಡೋದು.
ಒಬ್ರಿಗೆ ಒಬ್ರಿಗೆ ಹೌದು. ಇಲ್ಲ ಇಲ್ಲ, ಇಲ್ಲಿ ಯಾರೋ ಅಧಿಕಾರಿಗಳು ಒಳಗೆ ಅಲ್ಲೇ ಎಂಟ್ರೆನ್ಸ್ ಇದೆ. ಇದು ಹೈ ಸೆಕ್ಯೂರಿಟಿ ಸೆಲ್ ಅಂದರೆ ಒಳಗೆ ಒಂಥರ ಕತ್ತಲೆ ಕೋಣೆ ಥರ ಇದು. ಈ ಬೆಳಕಿನ ಅಲ್ಲಿ ಕ್ಲೋಸ್ ಇತ್ತು.
ಇಲ್ಲಿ ಬೆಳಕಿನ ವ್ಯವಸ್ಥೆ.
ಈಗ ಈ ಶೂಟಿಂಗ್ಗೋಸ್ಕರ ಅದನ್ನ ಓಪನ್ ಮಾಡಿ ಬೆಳಕು ಬಿಟ್ಟಿದ್ದಾರೆ. ಈಗ ನೋಡಿ, ಇಷ್ಟು ಏನು ಲೈಟ್ ಬರುತ್ತೆ ನೀವು ತಾವು ನೋಡ್ಬೋದು ಅಲ್ಲಿ.
ಸ್ವಲ್ಪ ಸ್ವಲ್ಪ ಅಲ್ಲ ಬೆಳಕು.
ಚಿಕ್ಕ ಚಿಕ್ಕ ಗಾಳಿ ಬೆಳಕು ಅಷ್ಟೇ. ತಾವು ನೋಡ್ಬೋದು ಏನು ರಾಷ್ಟ್ರ ನಾಯಕರಾದಂಥ ನಮ್ಮ LK ಅಡ್ವಾಣಿಜಿಯವರು ಇದ್ದರು, ಆ ಬ್ಯಾರಕ್ಕೆ ಕರ್ಕೊಂಡು ಹೋಗ್ತೀನಿ. ಅದು 18ನೇ ನಂಬರು.
ಓ,
ಆ ಇತಿಹಾಸ ಪುಟಗಳಲ್ಲಿ ರೆಕಾರ್ಡಲ್ಲಿ ಒಂದೊಂದು ನಂಬರ್ ಇರುತ್ತೆ.
ಎಲ್ಕೆ ಒಂದೊಂದು ಸೆಲ್ಲಿಗೂ ಒಂದೊಂದು ನಂಬರ್ ಇರುತ್ತೆ.
ಈ ತಾವು ಇಲ್ಲಿ 17 ಆಯಿತು, ಈ ಕಡೆ ನೋಡಿ 18.
ಓಕೆ, ನಾವೀಗ 12ನೇ ಸೆಲ್ಲಿಗೆ ಹೋಗಿದ್ವಿ. ಹಾ, ಓ, ಈ 18ರ ವಿಶೇಷತೆ ಏನು ಸರ್ ಇದು?
ಈ 18ರ ವಿಶೇಷತೆಯೇ ಈ ಏನು LK ಅಡ್ವಾಣಿಜಿಯವರು ಆಗಿನ ಎಮರ್ಜೆನ್ಸಿ ಟೈಮ್ನಲ್ಲಿ ಜೈಲಲ್ಲಿ ಇರ್ತಾರೆ, ಆ ಒಂದು ಸೆಲ್ಲು. ಅವರು ಕೂಡ ಇದೇ ಸೇಮ್ ಅಳತೆಯ ಕೊಠಡಿನಲ್ಲಿರ್ತಾರೆ. ಇಲ್ಲಿ ಒಂದು ವಿಶೇಷ ತೋರಿಸ್ತೀನಿ ನೋಡಿ. 1995ರಲ್ಲಿ ಬನ್ನಿ ತಾವು. 95ರಲ್ಲಿ ಅವರು ನಮ್ಮ ಬೆಂಗಳೂರು ಕೇಂದ್ರ ಕಾರಾಗೃಹಕ್ಕೆ ಬಂದಾಗ ನಾನು ಇದ್ದಂಥ ಜೈಲು ಅಂತ ಹೇಳಿ ಮೆಮೊರಿಗೆ ಬರ್ತಾರೆ. ಆಗಿನ ಕಮಿಷನರ್ ರೇವಣ ಸಿದ್ದಯ್ಯನವರು, LK ಅಡ್ವಾಣಿಜಿಯವರು, ಬಿಹಾರದಲ್ಲಿ ರಾಜ್ಯಪಾಲರಾಗಿದ್ದರು ರಾಮಾ ಜೋಯಿಸ್ರಂತ, ಅನಂತ್ ಕುಮಾರ್ ಅವರು ಕೇಂದ್ರ ಸಚಿವರಾಗಿದ್ದಂಥ, JH ಪಾಟೀಲರು, ಅನೇಕ ಹಿರಿಯರು, ರಾಜಕಾರಣಿಗಳು, ಅಧಿಕಾರಿಗಳು, ಜೈಲಿನ ಅಧಿಕಾರಿಗಳು ಕೂಡ ಇದ್ದಾರೆ. ಇಲ್ಲಿ ತಾವು ನೋಡ್ಬೋದು 26/6/95ರಲ್ಲಿ ಬೆಂಗಳೂರು ಸೆಂಟ್ರಲ್ ಜೈಲಿಗೆ ಅವರು LK ಅವರಿದ್ದಂಥ 18 ದಿನ ಅಂತ ಹೇಳಿ ಅದರಲ್ಲಿ ರೆಕಾರ್ಡಲ್ಲಿದೆ.
ಅಡ್ವಾಣಿ ಅವರು ಭೇಟಿ ಕೊಟ್ಟಾಗ ಎಷ್ಟು ದಿನ ಇದ್ದಿರ್ಬೋದು ಸರ್ ಅವರು ಸೆಲ್ಲಲ್ಲಿ? ಓಕೆ ಓಕೆ.
ಅದನ್ನು ಮರುಕಳಿಸಿ ಮತ್ತೆ ನಾನು ಇದ್ದ ನೋಡಲಿಕ್ಕೆ ಬರ್ತಾರೆ ಅವರು. ಇದನ್ನು ಅವರು
ಓಹೋ, ಅವನ ನೆನಪಾದಾಗೆಲ್ಲ ಬಂದು ಹೋಗ್ತಾರೆ.
ಬಂದು ನಾನು ಇದ್ದಂಥ ಸೆಲ್ಲು ಹೆಂಗೆ ಅನುಭವಿಸಿದೆ ಇಲ್ಲಿ ತಾವು ನೋಡಿ, ಸೇಮ್ ಅದೇ ಥರ.
ನೋಡು, ಈ ಕೈದಿ ಹೆಂಗ ಕೂತ್ಕೋತಾನೆ ಅನ್ನುವಂಥದ್ದನ್ನ ಒಂದು ನೆನಪಿಗೋಸ್ಕರ ಇದನ್ನ ಮಾಡಿದ್ದಾರೆ.
ಹೌದು,
ಅಂದ್ರೆ ಅಷ್ಟು ದೊಡ್ಡ ನಾಯಕರು ಸರ್ ಅವ್ರು, ಹೊರಗಡೆ ಆಡಂಬರವಾಗಿ ಬದುಕಿರೋರು, ಅವ್ರಿಗೆ ಹೆಂಗೆ ಈ ಕತ್ತಲೆ ಕೋಣೆಯಲ್ಲಿ ಹೆಂಗ್ ಇದ್ದಿರ್ಬೋದು ಅಂತ.
ನರಕ ಅಂತೀವಲ್ಲ ಈ ಜೈಲು, ಯಾಕೆಂದರೆ ಇದು ಸಾಮಾನ್ಯವಾದ ಜೈಲು.
ಹ್ಮ್ ಹ್ಮ್
ಈ ನೋಡಿ, ಈ ಗಾಳಿ ಸ್ಮೆಲ್ಲು ಅಷ್ಟೇ ನೋಡಿ. ಆ ವಿಂಡೋಸ್ ನೋಡಿ, ಈ ಒಂದು ಸಣ್ಣ ವಿಂಡೋಸಲ್ಲಿ ಅವ್ರು ಹೇಗೆ ಬದುಕ್ತಾರೆ ಇದ್ರು ಗಾಳಿನಲ್ಲಿ.
ಹ್ಮ್ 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 ಹ್ಮ್
ಈ ಎಲ್ಲೂ ತಪ್ಸ್ಕೊಳಕ್ಕಾಗಲ್ಲ. ಇಲ್ಲಿ ನೋಡಿ, ಈ ಟಾಯ್ಲೆಟು, ಈ ನೀರು, ಈ ಸ್ವಲ್ಪ ನೀರು ಬರೋದು, ಅದರಲ್ಲೇ ಸ್ನಾನ. ಮತ್ತು ಆಚೆ ಕೈದಿಗಳ ಜೊತೆ ಮಾತಾಡಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಇನ್ನು ಸಾಯ್ಬೇಕು ಅಂದ್ರೆ ಆತ್ಮಹತ್ಯೆಗೂ ಅವಕಾಶಗಳು ಇರ್ತಿರ್ಲಿಲ್ವಲ್ಲ.
ಅವಕಾಶ ಏನಿಲ್ಲ ನೋಡಿ, ಹೈಟ್ ಎತ್ತಕ್ಕಾಗಲ್ಲ.
ಹೌದು, ಆತ್ಮಹತ್ಯೆಗೆ ಫ್ಯಾನ್ ಬೇಕು.
ಅಲ್ಲ,
ಇನ್ನು ಅಲ್ಲ, ಆತ್ಮಹತ್ಯೆಗೆ ಅವಕಾಶ ಇಲ್ಲ, ಅದು ತಪ್ಪು ಕೂಡ ಹೌದು.
ಅವಕಾಶನೇ ಇಲ್ಲ. ಹೌದು, ಅಲ್ಲ, ಅಲ್ಲಿ ಚೆಕ್ ಮಾಡೇ ಬಿಡ್ತಾಯಿದ್ರು. ಯಾವುದೇ ಥರದ ಸಣ್ಣ ಪುಟ್ಟ ಬ್ಲೇಡ್ಗಳಾಗಲಿ, ಕೈ ದಾರ ಕೂಡ ಇಟ್ಕೊಳಂಗಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.